Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ, ನಮ್ಮ ಮನೆಯಲ್ಲಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ ಅಂತ ಹೇಳಿ ಈ ವ್ಲಾಗು ಲೇಟಾಗಿ ಬರ್ತಾ ಇದೆ. ಯಾಕೆಂದರೆ ಸ್ವಲ್ಪ ವಿಡಿಯೋಸ್ ಎಲ್ಲ, ಹಳೆ ವಿಡಿಯೋಸ್ ಎಲ್ಲ ಹಂಗೆ ಸ್ಟಾಕ್ ಇತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ಇದನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಇವಾಗ ಲೇಟ್ ಆಯಿತು ವಿಡಿಯೋ ಬರೋದು. ಯಾರು ಬೇಜಾರು ಮಾಡ್ಕೋಬೇಡಿ. ನೀವೆಲ್ಲ ಹಬ್ಬ ಹೇಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನಿವಾಗ ನೋಡಿ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಯಾವಾಗೂ ಹಿಂದಿನ ದಿವಸನೇ ಮಾಡ್ತಾಯಿದ್ದೆ. ವರ್ಷ ವರ್ಷವೂ ನಾನು ಹಿಂದಿನ ದಿವಸನೇ ಮಾಡ್ತಾಯಿದ್ದೆ. ಅಂದರೆ ನಾಳೆ ಬೆಳಗ್ಗೆ ವರಲಕ್ಷ್ಮಿ ಹಬ್ಬ ಅಂದರೆ ನೈಟ್ ಫುಲ್ಲು ನಿದ್ದೆನೇ ಮಾಡ್ತಾಯಿರಲಿಲ್ಲ, ಫುಲ್ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಇಷ್ಟು ವರ್ಷ ಕೂಡ ಅದೇ ಥರ ಮಾಡ್ತಾಯಿದ್ದೆ. ಈ ಸತಿ ಆ ಥರ ಮಾಡಿಲ್ಲ. ವರಲಕ್ಷ್ಮಿ ಹಬ್ಬದ ದಿನಾನೇ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ರೆಡಿ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಅವತ್ತಿನ ದಿವಸನೇ ನಾನು ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಎಲ್ಲ ದೇವ್ರ ಮನೆಯಲ್ಲಿ ದೇವ್ರ ಸಾಮಾನೆಲ್ಲ ತೊಳೆದಿರೋದು ಹಂಗೆ ಇಟ್ಟಿದ್ದೀನಿ. ಫಸ್ಟ್ ನಾನು ಎದ್ದು ಸ್ನಾನ ಮಾಡಿದ ತಕ್ಷಣ ಮಾಡಿದ ಮೊದಲನೇ ಕೆಲಸ ಇದೆ, ಕಳಚಕ್ಕೆ ಕಟ್ಟೋಕ್ಕೆ ಅರ್ಶಿನ ಕೊಂಬು ತಾಲಿನ ರೆಡಿ ಮಾಡ್ತಾಯಿದ್ದೆ. ಇದನ್ನೇ ನಾನು ಫಸ್ಟ್ ಮಾಡಿದೆ. ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಫಸ್ಟು ನಾನು ಅರ್ಶಿನ ಕೊಂಬಿಗೆ ಅರ್ಶಿನದ ದಾರ ಮಾಡಿ ಫಸ್ಟು ಬಿಂದಿಗೆಗೆ ಕಟ್ಬಿಟ್ಟೆ. ಇದನ್ನು ಮಾಡಿದೆ ಫಸ್ಟು ನಾನು.
ಎಲ್ಲ ರೆಡಿ ಮಾಡಿಕೊಂಡು ಫಸ್ಟು ತಾಮ್ರದ ಬಿಂದಿಗೆ ಏನಿದೆ, ನಾನು ಲಕ್ಷ್ಮೀ ಪೂಜೆ ಮಾಡೋದು, ಲಕ್ಷ್ಮಿನ ಕೂರ್ಸೋಕ್ಕೆ ಇಡ್ತೀನಲ್ಲ, ಆ ಬಿಂದಿಗೆಗೆ ಮೊದಲು ನಾನು ಅರ್ಶಿನದ ಕೊಂಬು ದಾರ ಎಲ್ಲ ಮಾಡಿ ಕಟ್ಕೊಂಡು ಕುಂಕುಮ ಎಲ್ಲ ಇಟ್ಕೊಂಡೆ. ಇವಾಗ ನೋಡಿ, ದೇವ್ರ ಮನೇಲಿರೋ ಸಾಮಾನೆಲ್ಲ ಇವಾಗ ಈಚೆ ತೆಗಿಬೇಕು. ಫುಲ್ ದೇವ್ರ ಮನೆ ಕೂಡ ಖಾಲಿ ಮಾಡಿಬಿಡ್ತೀನಿ ನಾನು. ಹಿಂದೆಗಡೆ ಗೋಡೆಗೆ ಹಾಕಿರೋ ಫೋಟೋ ಬಿಟ್ಟು ಇನ್ನೆಲ್ಲನೂ ತೆಗೆದ್ಬಿಡ್ತೀನಿ. ಆಮೇಲೆ ತಿರ್ಗಾ ಅದನ್ನು ಅದೇ ಥರ ಹಬ್ಬ ಆದಮೇಲೆ ಜೋಡಿಸ್ಕೊಳ್ತೀನಿ. ಇವಾಗ ಬಿಂದಿಗೆಗೆ ಅರ್ಶಿನದ ಕೊಂಬಿನ ದಾರ ಕಟ್ಕೊಂಡು ಇವಾಗ ಅದಕ್ಕೆ ಅರ್ಶಿನ ಕುಂಕುಮ ಮತ್ತು 1 ರೂಪಾಯಿ ಕಾಯಿನು ಮತ್ತು ಹೂವು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ ಇವಾಗ ಎಲ್ಲ ತೆಗಿತಾ ಇದ್ದೀನಿ. ದೇವ್ರ ಸಾಮಾನೆಲ್ಲ ಉಜ್ಜಿಬಿಟ್ಟು ಅದರಲ್ಲೇ ಇಟ್ಟಿದ್ದೆ. ನೋಡಿ, ಇದು ಪುಟ್ಟ ಲಕ್ಷ್ಮಿ ತಗೊಂಡು ಬಂದೆ ನಾನು. ಎಷ್ಟು ಚೆನ್ನಾಗಿದೆ ಗೊತ್ತಾ, 3D ಅಂತ ಹೇಳ್ತಾರಲ್ಲ, ಅದರಲ್ಲಿ ಮಾಡಿರೋದು, ಸಖತ್ತಾಗಿದೆ. ಇವಾಗ ನೋಡಿ, ಎಲ್ಲ ಎಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದಿದ್ದು ದೇವ್ರ ಮನೆಯಲ್ಲಿ ಎಲ್ಲ ದೇವ್ರ ಸಾಮಾನು ತೊಳೆದ್ಮೇಲೆ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ತಿರ್ಗಾ ವಾಪಸ್ ಅಲ್ಲೇ ಇಟ್ಟಿದ್ದೆ. ಇವಾಗ ಅದನ್ನೆಲ್ಲ ತೆಗ್ದಿದ್ದೀನಿ. ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ಎಲ್ಲ ಮುಂಚೆನೇ ಒಂದಿನ ಮುಂಚೆನೇ ಎಲ್ಲ ಒರೆಸ್ಕೊಂಡಿದ್ದೆ. ಇವಾಗ ಬಿಂದಿಗೆ ರೆಡಿ ಆದಮೇಲೆ ಅದಕ್ಕೆ ನಾನು ನೀರು ತುಂಬ್ಕೊಂಡಿದ್ದೀನಿ. ತೆಂಗಿನಕಾಯಿ ನಾವು ಇಡ್ತೀವಲ್ಲ, ಆವಾಗ ತೆಂಗಿನಕಾಯಿ ತುದಿಗೆ ನೀರು ಟಚ್ ಆಗಬೇಕು, ಅಲ್ಲಿ ತನಕ ನಾನು ನೀರು ತುಂಬಿಸ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಕಳಚ ಇಡೋಕ್ಕೆ ಮುಂಚೆ ಕಳಚ ಇಡೋದಕ್ಕೆ ನಾನೊಂದು ಮಣೆ ಇಡ್ತೀನಿ, ಅದ್ರ ಕೆಳಗಡೆ ಕೂಡ ರಂಗೋಲಿ ಹಾಕ್ಕೊಂಡಿದ್ದೀನಿ. ನಾನು ಯಾವ ರೀತಿ ವರಲಕ್ಷ್ಮಿ ಹಬ್ಬ ಮಾಡ್ತೀನಿ ಅಂತ ನಾನಿಲ್ಲಿ ತೋರಿಸಿದ್ದೀನಿ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳ್ಬೋದು. ನನಗೆ ಹೇಗೆ ಗೊತ್ತು, ಇಷ್ಟು ವರ್ಷದಿಂದ ನಾನು ಯಾವ ರೀತಿ ಮಾಡ್ಕೊಂಡು ಬಂದಿದ್ದೀನಿ ಅದೇ ರೀತಿ ನಾನು ಮಾಡಿಕೊಂಡು ಬರ್ತಾಯಿದ್ದೀನಿ. ಇವಾಗ ಕೆಳಗಡೆ ಕಮಲದ್ದು ರಂಗೋಲಿ ಹಾಕ್ಕೊಂಡು ಇವಾಗ ಅದ್ರ ಮೇಲೆ ಒಂದು ಮಣೆ ಇಟ್ಕೊಂಡು ಆ ಮಣೆ ಮೇಲೆ ಕುಬೇರ ರಂಗೋಲಿ ಹಾಕ್ಕೊಂಡಿದ್ದೀನಿ ನಾನು. ನನಗೆ ತುಂಬ ಇಷ್ಟ ಇದು ಕುಬೇರ ರಂಗೋಲಿ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದ್ರ ಮೇಲೆ ಒಂದು ಬಾಳೆ ಎಲೆ ಹಾಕ್ಕೊಂಡಿದ್ದೀನಿ. ಬಾಳೆ ಎಲೆ ಇಟ್ಬಿಟ್ಟು ಆಮೇಲೆ ಅದಕ್ಕೆ ನಾನಿವಾಗ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಹೇಗೆ ಗೊತ್ತು ನಾನು ಹಾಗೆ ಮಾಡ್ತಾಯಿದ್ದೀನಿ. ವರ್ಷ ವರ್ಷ ಕೂಡ ನಾನು ಇದೇ ರೀತಿ ಮಾಡೋದು. ಯಾವತ್ತೂ ಡೀಟೇಲಾಗಿ ನಾನು ವಿಡಿಯೋ ಹಾಕಿರಲಿಲ್ಲ. ಈ ವರ್ಷ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಡೀಟೇಲಾಗಿ ವಿಡಿಯೋ ತೋರಿಸ್ತಾ ಇದ್ದೀನಿ. ಸೀರೆ ಯಾವ ರೀತಿ ಉಡಿಸ್ತೀನಿ, ಲಕ್ಷ್ಮಿಗೆ ಲಕ್ಷ್ಮಿ ಯಾವ ರೀತಿ ಕೂರಿಸ್ತೀನಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀನಿ. ವರ್ಷ ವರ್ಷ ಬರೀ ಎಲ್ಲ ರೆಡಿ ಆದಮೇಲೆ ತೋರಿಸ್ತಾ ಇದ್ದೆ. ಈ ವರ್ಷ ನೀಟಾಗಿ ಫಸ್ಟಿಂದ ಎಲ್ಲ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಮಧ್ಯೆ ಮಧ್ಯೆ ಸ್ವಲ್ಪ ಸ್ಕಿಪ್ ಮಾಡಿದ್ದೀನಿ. ಇವಾಗ ನೋಡಿ, ಅಕ್ಕಿ ಹಾಕ್ಕೊಂಡು ಅದಕ್ಕೂ ಅರಿಶಿನ ಕುಂಕುಮ ಹಾಕ್ಕೊಂಡು ಸ್ವಲ್ಪ ಹೂವು ಹಾಕ್ಕೊಂಡು ನಾನಿವಾಗ ಕಳಚ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಇವಾಗ ಕಾಯಿನ ಅದಕ್ಕೆ ಯಾವ ಕಾಯಿ ಇಡಿಸುತ್ತೆ ಅದನ್ನು ಹಾಕ್ತಾಯಿದ್ದೀನಿ. ತುಂಬ ಒಂದು 4-5 ಕಾಯಿ ತೊಗೊಂಡು ಬಂದಿದ್ದೆ. ಯಾಕೆಂದರೆ ನಮ್ಮದು ತಾಮ್ರದ ಬಿಂದಿಗೆ ಸ್ವಲ್ಪ ದೊಡ್ಡದು, ಎಲ್ಲ ಕಾಯಿನೂ ಅದಕ್ಕೆ ಇಡಿಸೋದಿಲ್ಲ. ಸ್ವಲ್ಪ ಸೈಜ್ ಚಿಕ್ಕದಾದರೆ ಒಳಗಡೆ ಹೋಗ್ಬಿಡುತ್ತೆ, ಸ್ವಲ್ಪ ಬಾಯಿ ದೊಡ್ಡದಾಗಿರೋದ್ರಿಂದ ಅದಕ್ಕೆ ಒಂದು 4-5 ಕಾಯಿ ತೊಗೊಂಡು ಬಂದುಬಿಟ್ರೆ ಅದರಲ್ಲಿ ಯಾವುದು ಇಡಿಸುತ್ತೋ ಅದನ್ನು ಆವಾಗಲೇ ರೆಡಿ ಮಾಡ್ಕೊಂಡು ನಾನು ಇಡ್ತೀನಿ. ಇವಾಗ ನೋಡಿ, ಮೊದಲು ಇಟ್ಟಿದ್ದ ಕಾಯಿ ಸ್ವಲ್ಪ ಚಿಕ್ಕದಾಯಿತು. ಇವಾಗ ಎರಡನೇ ಕಾಯಿ ಕರೆಕ್ಟಾಗಿ ಆಗ್ತಾಯಿದೆ. ಆಗುತ್ತಾ ಇಲ್ವಾ ಅಂತ ನೋಡಿಕೊಂಡು ಆಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೊಳ್ಳೋದು ನಾನು. ನೋಡಿ, ಇವಾಗ ಕರೆಕ್ಟಾಗಿ ಆಗಿದೆ. ನೀರು ಸ್ವಲ್ಪ ಕಮ್ಮಿ ಇತ್ತು. ತೆಂಗಿನಕಾಯಿಗೆ ಯಾವಾಗಲೂ ನೀರು ಟಚ್ ಆಗಬೇಕು, ಆ ರೀತಿಯೇ ನಾನು ನೀರು ಹಾಕ್ಕೊಳ್ಳೋದು. ಇವಾಗ ಕಾಯಿ ರೆಡಿ ಮಾಡಿದ್ದಾಯಿತು, ಅದು ಅದಕ್ಕೆ ಕರೆಕ್ಟಾಗಿ ಇಡಿಸುತ್ತೆ. ಇವಾಗ ಸೀರೆ ನೆರಿಗೆ ಇಟ್ಕೋಬೇಕು. ಸೀರೆ ನಾನು ತೋರಿಸ್ಲೇ ಇಲ್ಲ ನಿಮಗೆ, ತಂದಾಗ ಹಾಗೆ ಎತ್ತಿಟ್ಬಿಟ್ಟಿದ್ದೆ ನಾನು. ಇವಾಗ ನೋಡಿ, ಇದೇ ನನ್ನ ಸೀರೆ. ಈ ಸತಿ ಯಾವಾಗಲೂ ಗ್ರೀನ್ ಕಲರು, ಆಮೇಲೆ ರೆಡ್ ಕಲರು, ಇಲ್ಲಾಂದರೆ ಪಿಂಕ್ ಕಲರು ಈ ಥರನೇ ತರ್ತಾಯಿದ್ದೆ. ಈ ಸತಿ ನಾನು ಯೆಲ್ಲೋ ಆ್ಯಂಡ್ ಗ್ರೀನ್ ಕಲರಲ್ಲಿ ತಂದಿದ್ದೀನಿ. ತುಂಬಾ ಚೆನ್ನಾಗಿದೆ, ಸಾಫ್ಟ್ ಸಿಲ್ಕ್ ಇದು, ಬನಾರಸಿ ಸಿಲ್ಕು. ನೋಡಿ, ಇವಾಗ ಇದನ್ನು ಕಳ್ಚಕ್ಕೆ ನಾನು ನೆರಿಗೆ ಹಿಡ್ಕೊಂಡಾಯಿತು, ಕಟ್ಕೊಳ್ತಾ ಇದ್ದೀನಿ. ಇವಾಗ ಒಂದು ದಾರದ ಸಹಾಯದಿಂದ ನೆರಿಗೆನೆಲ್ಲ ಈ ರೀತಿ ಕಟ್ಕೋತಾ ಇದ್ದೀನಿ. ಸೆರಗಿಗೆಲ್ಲ ನಾನು ಬಟ್ಟೆ ಕ್ಲಿಪ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಸೆರಗನ್ನೆಲ್ಲ ಹಿಡಿದು ಬಟ್ಟೆ ಕ್ಲಿಪ್ ಹಾಕ್ಕೊಂಡು ಸೈಡಲ್ಲಿ ಬಿಟ್ಕೊಂಡು ನೆರಿಗೆ ಎಲ್ಲ ಹಿಡಿದು ಅದಕ್ಕೆ ದಾರ ಕಟ್ಕೊಂಡು ಅದನ್ನೆಲ್ಲ ಸರಿ ಮಾಡಿಕೊಂಡು ಇವಾಗ ಸೆರಗು ಹಾಕ್ತಾಯಿದ್ದೀನಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಒಂದೊಂದು ವರ್ಷ ಒಂದೊಂದು ಥರ ಉಡಿಸ್ತೀನಿ. 2 ಸ್ಟೆಪ್ ಸೀರೆ ಕೂಡ ಉಡಿಸ್ತೀನಿ, ಈ ರೀತಿ ಒಂದೇ ಸ್ಟೆಪ್ ಕೂಡ ಉಡಿಸ್ತೀನಿ. ಒಂದೊಂದು ವರ್ಷವೂ ಒಂದೊಂದು ಥರ ಬೇರೆ ಬೇರೆ ಥರ ಇರುತ್ತೆ ನಾನು ಮಾಡೋದೆಲ್ಲ. ಇವಾಗ ನೋಡಿ ಸೆರಗನ್ನ ಈ ರೀತಿ ಹಾಕ್ಕೊಂಡು ಅಲ್ಲೊಂದು ಪಿನ್ ಹಾಕ್ಕೊಳ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿ ಬಂದಿತ್ತು ಈ ವರ್ಷ. ಎಲ್ಲ ವರ್ಷವೂ ಚೆನ್ನಾಗೇ ಇರುತ್ತೆ. ಅಂದರೆ ಸೀರೆಯಲ್ಲಿ ಒಂದೊಂದು ಸ್ಯಾರಿನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಲಕ್ಷ್ಮಿಯವರು. ಹೋದ ವರ್ಷ ಮೋಸ್ಟ್ಲಿ ಪಿಂಕ್ ಕಲರ್ ತಂದಿದ್ದೆ ಅಂತ ಅನಿಸುತ್ತೆ, ನನ್ನ ಫೇವ್ರೆಟ್ ಕಲರ್ ಅದು. ಈ ಸತಿನೂ ಪಿಂಕೆ. ನಾನು ಯಾವಾಗ ಸ್ಯಾರಿ ಸೆಲೆಕ್ಟ್ ಮಾಡೋಕ್ಕೋದ್ರೂ ನನ್ನ ಕಣ್ಣು ಫಸ್ಟ್ ಹೋಗೋದೇ ಪಿಂಕ್ ಹತ್ರ. ಈ ಸತಿನೂ ಪಿಂಕೇ ತಗೋಬೇಕು ತಗೋಬೇಕು ಅಂತಲೇ ಅಂದ್ಕೊಂಡೇ ಇದ್ದೆ. ಆಮೇಲೆ ಈ ವರ್ಷ ವರ್ಷವೂ ಅದೇ ಆಯಿತು ಅಂತ ಹೇಳ್ಬಿಟ್ಟು ಈ ಸತಿ ಸ್ವಲ್ಪ ಚೇಂಜ್ ಮಾಡಿದೆ. ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ ಈ ರೀತಿ ಕಲರ್ ಚೇಂಜ್ ಮಾಡಿದ್ದು. ಆದರೂ ಪರವಾಗಿಲ್ಲ, ಯಾವಾಗಲೂ ಒಂದೇ ಥರ ಇರುತ್ತೆ ಕಲರ್ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿದೆ. ಇವಾಗ ನೋಡಿ ಲಕ್ಷ್ಮಿಗೆ ಕಾಲನ್ನೆಲ್ಲ ಇಟ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಎಷ್ಟು ಈಸಿಯಾಗಿ ಕಾಲನ್ನೆಲ್ಲ ಇಡ್ಬೋದು, ಏನು ಬೇಕಾಗೋದಿಲ್ಲ. ಆ ಸೀರೆ ಒಳಗಡೆ ಸುತ್ತಬಿಟ್ರೆ ಆಯಿತು. ನೋಡಿ ಈ ರೀತಿ ಸೀರೆ ಒಳಗಿಟ್ಟು ಕೆಳಗಡೆಯಿಂದ ಒಂದು ನೆರಿಗೆ ತಗೊಂಡು ಈ ರೀತಿ ಹಾಕ್ಬಿಟ್ರೆ ಸಾಕು, ನಿಂತ್ಕೊಳ್ಳುತ್ತೆ ಆರಾಮಾಗಿ. ಏನು ಅದಕ್ಕೆ ಪಿನ್ ಮಾಡಬೇಕು ಅಂತ ಏನಿಲ್ಲ, ಆರಾಮಾಗಿ ನಿಂತ್ಕೊಳ್ಳುತ್ತೆ. ಫಸ್ಟು ನಾನು ಕಾಲನ್ನ ಫಿಕ್ಸ್ ಮಾಡಿಕೊಂಡು ಆಮೇಲೆ ನೋಡಿ ಕೈನೂ ಕೂಡ ಇಟ್ಕೊಂಡೆ. ಅಲ್ಲಿಗೆ ಸ್ವಲ್ಪ ಕ್ಯಾಮ್ರಾನ ಆಫ್ ಮಾಡಿದ್ದೆ, ಇದು ಫುಲ್ ಕೈಯೆಲ್ಲ ಇಟ್ಟ ಮೇಲೆ ಆನ್ ಮಾಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಹಾರ ಕೂಡ ಹಾಕ್ಕೊಂಡು ಕೈಯೆಲ್ಲ ಇಟ್ಟಾದಮೇಲೆ ಹಾರ ಕೂಡ ಹಾಕ್ಕೊಂಡು ತೋಳು ಮಾಲೆ ಹಾಕ್ತಾಯಿದ್ದೀನಿ ಆ ಕಡೆ ಈ ಕಡೆ ಸೈಡ್ಗೆ. ನಾನು ಯಾವಾಗಲೂ ದೇವ್ರ ಮನೆಯಲ್ಲೇ ಮಾಡೋದು. ದೇವ್ರ ಮನೆ ಸ್ವಲ್ಪ ಇಕ್ಕಟ್ಟಂತ ಅನಿಸುತ್ತೆ, ಆದರೆ ಏನು ಮಾಡೋದು, ಒಂದು ವರ್ಷ ಮಾತ್ರ ಆಚೆಗಡೆ ಮಾಡಿದ್ದೆ ನಾನು ಹಾಲಲ್ಲಿ. ಇವಾಗ ಮತ್ತೆ ತಿರ್ಗಾ ದೇವ್ರ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ವರ್ಷ ವರ್ಷವೂ ದೇವ್ರ ಮನೆಯಲ್ಲೇ ಮಾಡೋದು. ಒಂದು ವರ್ಷ ಮಾತ್ರ ತುಂಬ ಸ್ವಲ್ಪ ಇಕ್ಕಟ್ಟಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಈಚೆಗಡೆ ಮಾಡಿದ್ದೆ. ಆದರೆ ನನಗೆ ಸ್ವಲ್ಪನೂ ಇಷ್ಟನೇ ಆಗಲಿಲ್ಲ ಆಚೆ ಮಾಡಿದ್ದು. ಅದಕ್ಕೆ ಮತ್ತೆ ತಿರ್ಗಾ ದೇವ್ರ ಮನೆಯಲ್ಲೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗ ನೋಡಿ ಹಾರ ಸ್ವಲ್ಪ ಕೈಯಿಂದ ಆಚೆ ಹಾಕಿದ್ದೆ, ಅದು ಯಾಕೋ ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ಮತ್ತೆ ತಿರ್ಗಾ ಸರಿಯಾಗಿ ಹಾರ ಹಾಕಿದೆ. ಕೈಗೆ ಏನು ಕಾಣಿಸ್ತಾ ಇದೆಯಲ್ಲ ಸ್ಟೋನ್ದು, ಅದೇ ಥರ ಸೇಮ್ ಕಾಲ್ಗೂ ಇದೆ. ಆದರೆ ಅದು ಸ್ವಲ್ಪ ವೆಯ್ಟ್ ಜಾಸ್ತಿ, ನಿಂತ್ಕೊಳ್ಳೋದೇ ಇಲ್ಲ. ಆಮೇಲೆ ಬಿದ್ದು ಬಿದ್ದು ಹೋಗುತ್ತೆ. ಅದಕ್ಕೆ ನಾನು ಅದನ್ನು ತೆಗೆದುಬಿಟ್ಟಿದ್ದೀನಿ, ಕೈಗೆ ಮಾತ್ರ ಹಾಕಿದ್ದೀನಿ. ಅದೇ ಥರ ಸೇಮ್ ಸ್ಟೋನ್ ವರ್ಕ್ದು ಕಾಲ್ಗೂ ಕೂಡ ಇದೆ. ಒಂದೆರಡು ವರ್ಷ ಏನೋ ಇಟ್ಟಿದ್ದೆ, ಆದರೆ ಅದು ತುಂಬ ಕಷ್ಟ, ಅದು ನಿಂತ್ಕೊಳ್ಳೋದಿಲ್ಲ, ತುಂಬ ವೆಯ್ಟ್ ಇದೆ. ಅದಕ್ಕೆ ನಾನು ಕಾಲ್ಗೇನು ಬೇಡ ಅಂತೇಳ್ಬಿಟ್ಟು ತೆಗೆದು ಕೈಯಲ್ಲಿ ಮಾತ್ರ ಇಟ್ಟಿದ್ದೀನಿ. ಇವಾಗ ನೋಡಿ, ಕಿರೀಟ ಲಕ್ಷ್ಮಿ ಮುಖವಾಡ ಕೂಡ ಇಟ್ಟಾಯಿತು. ನಮ್ಮನೆ ಪುಟ್ಟ ಲಕ್ಷ್ಮಿ, ನಾನು ಫಸ್ಟು ತಗೊಂಡಾಗ ಎಷ್ಟೊಂದು ದೊಡ್ಡ ದೊಡ್ಡದು ಅಗಲವಾಗಿ ಇರೋದೆಲ್ಲ ಇತ್ತು. ಆದರೆ ನನಗೆ ತುಂಬ ಇಷ್ಟ ಆಗಿದ್ದು ಇದೇನೆ ಪುಟ್ಟ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿರೋ ಮುಖವಾಡನೇ ನಾನು ಇಷ್ಟಪಟ್ಟಿದ್ದು. ಇವಾಗ ನೋಡಿ, ಲಕ್ಷ್ಮಿ ಮುಖವಾಡನೂ ಇಟ್ಕೊಂಡು ಅದಕ್ಕೆ ಕಿರೀಟ ಎಲ್ಲ ಇಡ್ತಾ ಇದ್ದೀನಿ. ಆಮೇಲೆ ಹೂವು ಹಾಕೋಕ್ಕೆ ಒಂದು ಕಂಬಿ ಬರುತ್ತೆ, ಅದ್ರ ಹೆಸರು ಗೊತ್ತಿಲ್ಲ ನನಗೆ, ಅದು ಕೂಡ ತೆಂಗಿನಕಾಯಿ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ಮಲ್ಲಿಗೆ ಹೂದು ಹಾರ ಹಾಕ್ಕೊಳ್ತಾ ಇದ್ದೀನಿ. ಮಲ್ಲಿಗೆ ಹೂವು ಹಾರ ಹಾಕೋವಾಗ ಅದು ಬಿದ್ದೋಗುತ್ತೆ ಅಂದರೆ ಈ ರೀತಿ ನೋಡಿ ಅಳತೆ ನೋಡಿಕೊಂಡು ಒಂದು ದಾರನ ಕಟ್ಬಿಟ್ಟು ಹಾಕ್ಕೊಂಡ್ರೆ ಬಿದ್ದೋಗೋದಿಲ್ಲ, ನೀಟಾಗಿ ಕತ್ತಿಗೆ ಹಾರೋ ಥರನೇ ಹಾಕ್ಬೋದು. ನಾನಿವಾಗ ಅದೇ ಥರ ಹಾಕ್ತಾಯಿದ್ದೀನಿ. ಎಲ್ಲ ಈ ರೀತಿ ರೆಡಿ ಮಾಡಿಕೊಂಡು ಆಮೇಲೆ ನಾನು ರೆಡಿಯಾಗಿ ಆಮೇಲೆ ಪೂಜೆ ಮಾಡಿದ್ದು ಫ್ರೆಂಡ್ಸ್. ನೋಡಿ ಇವಾಗ ಹಾರ ಎಲ್ಲ ಹಾಕಿ ಒಂದೊಂದೇ ಸರ ಎಲ್ಲ ತಗೊಂಡು ಬಂದು ಹಾಕ್ತಾಯಿದ್ದೀನಿ. ದೇವ್ರಿಗೆ ಅಂತಲೇ ಸಪ್ರೇಟಾಗಿ ಇಟ್ಟಿದ್ದೀನಿ ನಾನು. ಸೊಂಟದ ಡಾಬು, ಜಡೆ ಬಿಲ್ಲೆ, ಏನೇನು ದೇವ್ರಿಗೆ ಹಾಕಿದ್ದೀನಲ್ಲ ಅದನ್ನೆಲ್ಲ ದೇವ್ರಿಗೆ ಅಂತಲೇ ಸಪ್ರೇಟಾಗಿ ಇಟ್ಟಿದ್ದೀನಿ. ಅದರದ್ದು ಏನೇನು ವರಲಕ್ಷ್ಮಿಗೆ ಅಂತ ನಾನು ಏನೇನು ತಗೊಂಡಿದ್ದೀನೋ ಅದನ್ನೆಲ್ಲ ಒಂದು ಕಡೆ ಸಪ್ರೇಟಾಗಿ ಎತ್ತಿಟ್ಬಿಡ್ತೀನಿ. ಈಗ ಹಬ್ಬಕ್ಕೆ ಅಂತ ಅದನ್ನು ತೆಗೆದ್ರೆ ತಿರ್ಗಾ ಎಲ್ಲ ಎತ್ತಿಟ್ಟ ಮೇಲೆ ತಿರ್ಗಾ ನೆಕ್ಸ್ಟ್ ವರ್ಷವೇ ನಾನು ತೆಗಿಯೋದು. ನಾವು ಯೂಸ್ ಮಾಡಿರೋದು ಹಾಕ್ಬಾರ್ದು ಅಂತ ಹೇಳ್ತಾರೆ, ಆದರೆ ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸತಿ ಹಾಕ್ಲೇಬೇಕಾಗುತ್ತೆ. ಇವಾಗ ನೋಡಿ ದೇವ್ರಿಗೆ ಅಂತಲೇ ಜಡೆ ಬಿಲ್ಲೆ, ಸೊಂಟದ ಡಾಬು ಎಲ್ಲ ನಾನು ಸಪ್ರೇಟಾಗಿ ತೆಗ್ದಿದ್ದೀನಿ. ಆದರೆ ಕತ್ತಿಗೆ ಸರ ಒಂದು ತೆಗಿಯೋಕ್ಕಾಗಿಲ್ಲ, ಯಾಕೆಂದರೆ ನನಗೆ ಅದು ಹೊಳಿಲೇ ಇಲ್ಲ. ಎಲ್ಲ ತಗೊಂಡಿದ್ದೀನಿ, ದೇವ್ರಿಗೆ ಅಂತಲೇ ಒಂದು ಸೆಟ್ಟು ಸರಗಳೆಲ್ಲ ತಗೊಬೇಕು ಅಂತ ನನಗೆ ಹೊಳ್ದೇ ಇಲ್ಲ. ಈ ಸತಿ ನೆಕ್ಸ್ಟ್ ವರ್ಷ ನಾನು ಅದನ್ನು ತಗೊಳ್ತೀನಿ. ಇವಾಗ ನೋಡಿ ಕೈಗೆ ಮೇಲೆ ಕಮಲ ಎಲ್ಲ ಇಡ್ತಾಯಿದ್ದೀನಿ. ಹಂಗೆ ಮೊದಲು ಹಂಗೆ ಇಟ್ಟೆ, ಆಮೇಲೇನೋ ಅದು ಚೆನ್ನಾಗಿ ಕಾಣಿಸ್ಲಿಲ್ಲ. ಅದಕ್ಕೆ ಇವಾಗೆಲ್ಲ ಸ್ವಲ್ಪ ಅರಳಿಸ್ಬಿಟ್ಟು ಇಡೋಣ ಅಂತ ಹೇಳ್ಬಿಟ್ಟು ಅರಳಿಸ್ಬಿಟ್ಟು ಇಡ್ತಾಯಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಇವಾಗ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿ ಅಗಲ ಮಾಡಿಟ್ಟೆ. ಆ ಕಡೆ ಕೈಗೆ ಇದು ಏನದು ಸ್ವಲ್ಪ ಗಮ್ ಅನ್ನುತ್ತಲ್ಲ ಒಂದು ಅದ್ರ ಹೆಸ್ರು ಗೊತ್ತಿಲ್ಲ ಫ್ರೆಂಡ್ಸ್, ದವಾನ ಇರಬೇಕು, ದವಾನನೋ ಏನೋ, ಗಮ್ ಅನ್ನುತ್ತಲ್ಲ ಅದನ್ನು ತಂದಿದ್ದೆ, ಅದನ್ನು ಇಟ್ಟೆ. ಆಮೇಲೆ ಸಾಮಂತಿಗೆ ಹೂವು ಹಾರ ತಗೊಂಡು ಬಂದಿದ್ದೆ, ಅದು ಕೂಡ ತಲೆ ಮೇಲಿಂದ ಹಿಂಗೆ ಕೆಳಗಡೆ ಬಿಟ್ಟಿದ್ದೀನಿ. ಕತ್ತಿಗೆ ಮಲ್ಲಿಗೆ ಹೂವು ದಾರ ಹಾಕಿದ್ದೀನಿ. ನೋಡಿ, ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡಬೇಕು. ಮಕ್ಕಳು ಇದ್ದಾರೆ, ಆದರೆ ಒಬ್ಬರೇ ಮಾಡ್ತಾಯಿದ್ರೆ ಒಂದು ಐಡಿಯಾ ಓಡುತ್ತೆ. ಮಧ್ಯದಲ್ಲಿ ಯಾರಾದರೂ ಬರ್ತಾಯಿದ್ರೆ ಸ್ವಲ್ಪ ಡಿಸ್ಟರ್ಬ್ ಆಗಿಬಿಡುತ್ತೆ, ಏನು ಮಾಡೋದು ಅಂತ ಟೆನ್ಷನ್ ಆಗಿಬಿಡುತ್ತೆ. ಇವಾಗ ನಾನೇನು ತಗೊಂಡಿದ್ದೀನಲ್ಲ ಪುಟ್ಟ ಲಕ್ಷ್ಮಿ, ಅದನ್ನು ಲಕ್ಷ್ಮಿ ಕಾಲತ್ರ ಕೆಳಗಡೆ ಇಟ್ಕೊಂಡಿದ್ದೀನಿ. ಒಂದು ಹಿತ್ತಾಳೆದು ಮಣೆ ಇಟ್ಕೊಂಡು ಅದ್ರ ಮೇಲೆ ಇಟ್ಕೊಂಡಿದ್ದೀನಿ. ಆ ಲಕ್ಷ್ಮಿಗೆ ಸುತ್ತ ಕಾಯಿನು, ಕವಡೆ, ಆಮೇಲೆ ಕಮಲದ ಬೀಜ, ಆಮೇಲೆ ಇದು ಏನು ಹೇಳ್ತಾರೆ ಗೋಚಕ್ರ, ಇದನ್ನೆಲ್ಲ ಹಾಕಿದ್ದೀನಿ. ಎಲ್ಲ 9 9 ಹಾಕಿದ್ದೀನಿ. ಕವಡೆ 9, ಗೋಚಕ್ರ 9, ಕಮಲದ ಬೀಜ 9, ಅದ್ರ ಕೆಳಗಡೆ ಕಾಯಿನ ಹಾಕಿ ಅದ್ರ ಮೇಲೆ ಲಕ್ಷ್ಮಿನ ಕೂರಿಸಿ ಅದ್ರ ಸುತ್ತೂ ಈ ಕವಡೆ ಇದೆಲ್ಲ 9 9 ಹಾಕಿದ್ದೀನಿ. ಆಮೇಲೆ ಅದ್ರ ಹಿಂದೆ ಗಣೇಶನ ಇಟ್ಟಿದ್ದೀನಿ. ಗಣೇಶನ ಹಿಂದೆ ಗರ್ಕೆ ಹುಲ್ಲು ಇಟ್ಟಿದ್ದೀನಿ. ಗರ್ಕೆ ಹುಲ್ಲು ಕೂಡ ತಗೊಂಡು ಬಂದಿದ್ದೆ. ಎಲ್ಲ ಈ ರೀತಿ ರೆಡಿ ಮಾಡಿಕೊಂಡು ಎಲ್ಲೆಲ್ಲಿ ಹೆಂಗೆ ಇಡೋದು ಹೆಂಗೆ ಅಂತ ಹೇಳಿ ಎಲ್ಲ ಅರೇಂಜ್ ಮಾಡ್ತಾಯಿದ್ದೀನಿ. ಎಲ್ಲ ಅರೇಂಜ್ ಮಾಡಿ ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋದಲ್ಲಿ ಬರೀ ನಾ ಯಾವ ರೀತಿ ಅರೇಂಜ್ ಮಾಡೋದು ಅಂತ ಅಷ್ಟೇ ನಾನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವೆಲ್ಲ ಪೂಜೆ ಮಾಡಿದ್ದೆಲ್ಲ ಹಾಕ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಯಾಕೆಂದರೆ ತುಂಬ ವಿಡಿಯೋ ಲಾಂಗ್ ಇದೆ, ಎಲ್ಲ ಒಂದೇ ವಿಡಿಯೋದಲ್ಲಿ ಹಾಕೋಕ್ಕಾಗಲ್ಲ. ಯಾಕೆಂದರೆ ನಾನು ಈ ವರ್ಷ ಫುಲ್ಲು ಡೀಟೇಲಾಗಿ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಎಲ್ಲ ವಿಡಿಯೋ ಮಾಡ್ಕೋಬೇಕು ಅಂತಲೇ ಫುಲ್ಲು ವಿಡಿಯೋ ತಗೊಂಡಿದ್ದೀನಿ. ಹಂಗೂ ಇದನ್ನೆಲ್ಲ ಫಾಸ್ಟ್ ಮಾಡಿದ್ದೀನಿ, ತುಂಬಾ ಲೆಂತ್ ಇತ್ತು. ವರ್ಷ ವರ್ಷ ಸುಮ್ಮನೆ ಮಾಡಿದ್ಮೇಲೆ ತೋರಿಸ್ತೀವಲ್ವ, ಯಾವ ರೀತಿ ನಾವು ಮಾಡಿದ್ದೀವಿ ಅಂತ ನಾವು ಮುಂದೆ ನಾವೇ ನೋಡ್ಕೊಳ್ಳೋದಕ್ಕೆ ಇಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ ಪೂರ್ತಿ ವಿಡಿಯೋನು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪೂಜೆ ಮಾಡೋದು, ದೀಪ ಹಚ್ಚಿ ಪೂಜೆ ಮಾಡೋದೆಲ್ಲ ತೋರಿಸ್ತೀನಿ. ಇವಾಗ ನೋಡಿ ಹಿಂದೆಗಡೆ ಫೋಟೋಕ್ಕೆಲ್ಲ ಹೂವು ಇಟ್ಕೊಂಡು ಬಿಡಿ ಹೂವು ತಗೊಂಡು ಬಂದಿದ್ದೆ ಸ್ವಲ್ಪ, ಎಲ್ಲ ಫೋಟೋಕ್ಕೂ ಸ್ವಲ್ಪ ಸ್ವಲ್ಪ ಒಂದೊಂದು ಹೂವು ಇಟ್ಕೊಂಡು ಬರ್ತಾಯಿದ್ದೀನಿ. ನಮ್ಮ ಲಕ್ಷ್ಮಿ ಹೇಗೆ ಕಾಣ್ತಾ ಇದ್ದಾಳೆ ಅಂತ ಕಮೆಂಟ್ ಮಾಡಿ ಹೇಳಿ. ಚೆನ್ನಾಗಿ ಸೀರೆ ಚೆನ್ನಾಗಿ ಉಡ್ಸಿದ್ದೀನ, ಚೆನ್ನಾಗಿ ಕುಣ್ಸಿದ್ದೀನ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಲಾಸ್ಟಲ್ಲಿ ಒಂದು ಸತಿ ಝೂಮಲ್ಲಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇಷ್ಟು ನಾನು ರೆಡಿ ಮಾಡಿದ್ದೀನಲ್ಲ, ಇದೆಲ್ಲ ಒಂದೇ ಸತಿ ಪರ್ಚೇಸ್ ಮಾಡಿರೋದಲ್ಲ ಫ್ರೆಂಡ್ಸ್. ದೀಪ ಇರ್ಬೋದು, ಒಂದೊಂದು ಕಿರೀಟ ಇರ್ಬೋದು, ಕಾಲಿರ್ಬೋದು, ಕೈ ಇರ್ಬೋದು, ಜಡೆ ಇರ್ಬೋದು, ಒಂದೊಂದು ವರ್ಷವೂ ಒಂದೊಂದು ತಗೊಂಡಿರೋದು ನಾನು.
ಒಂದೇ ಸತಿ ಲಕ್ಷ್ಮಿನ ಕೂರ್ಸೋಕ್ಕೆ ಅಂತ ನಾನು ತಗೊಂಡಿರೋದಲ್ಲ, ಒಂದೊಂದು ವರ್ಷ ಒಂದೊಂದು ತಗೊಂಡಿದ್ದೀನಿ. ಯಾಕೆಂದರೆ ಒಂದೇ ಸತಿ ತಗೊಳ್ಳೋಕ್ಕೆ ದುಡ್ಡು ಜಾಸ್ತಿ ಆಗುತ್ತೆ ಅಲ್ವಾ, ಅದಕ್ಕೆ ಒಂದೊಂದು ವರ್ಷವೂ ಒಂದೊಂದು ಚೇಂಜ್ ಮಾಡೋ ಥರ ಒಂದೊಂದು ವರ್ಷವೂ ಒಂದೊಂದು ತಗೊಂಡಿದ್ದೀನಿ. ಮೊದಲೆಲ್ಲ ನಾನು ಈ ರೀತಿ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಸ್ವಲ್ಪ ಕಳಚ ಇಟ್ಬಿಟ್ಟು ಸೀರೆ ಉಡಿಸ್ಬಿಟ್ಟು ಮಾಡ್ತಾಯಿದ್ದೆ. ಈ ರೀತಿ ಕೈ, ಕಾಲು, ಕಿರೀಟ, ಜಡೆದು ಎಲ್ಲ ನಾನು ಆಮೇಲೆ ಒಂದೊಂದೇ ಒಂದೊಂದೇ ಒಂದೊಂದು ವರ್ಷಕ್ಕೆ ಒಂದೊಂದೇ ಒಂದೊಂದೇ ಚೇಂಜ್ ಮಾಡ್ಕೊಂಡು ಬರೋ ಥರನೇ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವಾಗ ನೋಡಿ, ಗೆಜ್ಜೆ ವಸ್ತ್ರ ಹಾಕ್ತಾಯಿದ್ದೀನಿ. ಇದಂತೂ ಕಂಪಲ್ಸರಿ ಲಕ್ಷ್ಮಿಗೆ ಇರಲೇಬೇಕು. ತುಂಬ ಇಷ್ಟವಾದ ಗೆಜ್ಜೆ ವಸ್ತ್ರ ಲಕ್ಷ್ಮಿಗೆ. ಇದಂತೂ ಯಾವಾಗಲೂ ಅಷ್ಟೇ, ನೀವು ಎಷ್ಟೇ ಸಿಂಪಲಾಗಿ ಮಾಡಿ ಇಲ್ಲ ಎಷ್ಟೇ ಜೋರಾಗಿ ಮಾಡಿ, ಈ ಗೆಜ್ಜೆ ವಸ್ತ್ರ ಮಾತ್ರ ಮರೀಲೇಬೇಡಿ. ಇದು ಲಕ್ಷ್ಮಿಗೆ ತುಂಬ ಇಷ್ಟವಾಗಿರೋದು. ಇವಾಗ ಇದನ್ನು ನಾನು ಎರಡೆಳೆ ಮಾಡಿ ಹಾಕಿದ್ದೀನಿ. ಆಮೇಲೆ ಕೆಳಗಡೆ ಗಣೇಶನ ಇಟ್ಟಿದ್ದೀನಲ್ಲ, ಅದಕ್ಕೂ ಕೂಡ ಹಾಕ್ತೀನಿ. ನಾವು ಎಷ್ಟೇ ಏನೇ ಹಾಕ್ಬೋದು, ಆದರೆ ದೇವ್ರಿಗೆ ತುಂಬ ಇಷ್ಟ ಆಗೋದು ಬರೀ ಗೆಜ್ಜೆ ವಸ್ತ್ರ, ಕಮಲದ ಹೂವು, ಇವೆಲ್ಲ ದೇವ್ರಿಗೆ ತುಂಬ ಇಷ್ಟ ಆಗುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ಸುಮ್ಮನೆ ನೋಡೋಕ್ಕೋಸ್ಕರ ಅಲಂಕಾರ ಮಾಡೋದು, ನಮ್ಮ ಖುಷಿಗೋಸ್ಕರ ಮಾಡ್ಕೊಳ್ಳೋದು. ನಮ್ಮ ಖುಷಿಗೆ ಏನೇನು ಮಾಡ್ತೀವೋ ಅದ್ರ ಜೊತೆಗೆ ದೇವ್ರಿಗೆ ಏನು ಖುಷಿ ಆಗುತ್ತೋ ಅದು ಕೂಡ ತಗೊಂಡು ಬಂದು ಇಡಬೇಕು. ಇವಾಗ ಗಣೇಶನಿಗೂ ಕೂಡ ಹಾಕ್ಕೊಂಡೆ. ನನ್ನ ಮಗಳು ರೆಡಿ ಆಗ್ತಾ ಇದ್ದಾಳೆ, ಸ್ನಾನ ಎಲ್ಲ ಮಾಡ್ಕೊಂಡು ಬಟ್ಟೆ ಹಾಕ್ಕೊಂಡು ಕ್ರೀಮ್ ಹಾಕ್ಕೊಂಡು ಓಡಾಡ್ತಾ ಇದ್ದಾಳೆ. ನಾನೇನು ರೆಡಿಯಾಗಿಲ್ಲ. ಸ್ನಾನ ಮಾಡ್ಕೊಂಡು ಬಂದ ತಕ್ಷಣವೇ ಫಸ್ಟು ದೇವರೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ರೆಡಿ ಆಗೋಣ ಪೂಜೆ ಮಾಡೋ ಟೈಮ್ಗೆ ಅಂತ ಹೇಳ್ಬಿಟ್ಟು ರೆಡಿ ಆದೆ. ಇವಾಗ ನೋಡಿ ಎಲ್ಲ ರೆಡಿ ಮಾಡಿದ್ದಾಯಿತು. ಇನ್ನು ಬಾಳೆಕಂದೊಂದು ಇಡಬೇಕು. ದೀಪಕ್ಕೆ ಬತ್ತಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ದೀಪಕ್ಕೆ ಬತ್ತಿ ಹಾಕ್ಬಿಟ್ರೆ ಅದು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ನೆನ್ಕೊಂಡಿರುತ್ತೆ, ಆಮೇಲೆ ದೀಪ ಹಚ್ಚೋವಾಗ ಸರಿ ಹೋಗುತ್ತೆ. ಅದಕ್ಕೆ ಫಸ್ಟು ಬತ್ತಿ ಹಾಕ್ಬಿಟ್ಟು ಆಮೇಲೆ ಬಾಳೆಕಂದೆಲ್ಲ ಲಾಸ್ಟಲ್ಲಿ ಇಡೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ನಾವು ಹೇಗೆ ಮಾಡಿದ್ವೋ ಹಾಗೆ ರಾ ಹಾಕಬೇಕು ಅಂತಲೇ ಇದ್ದೆ, ಆದರೆ ಹಾಡು ಹಾಕ್ಕೊಂಡು ಬಿಟ್ಟಿದ್ದೆ ನಾನು. ಯಾವಾಗ ಲಕ್ಷ್ಮಿನ ಕೂರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆವಾಗಲೇ ಲಕ್ಷ್ಮೀ ದೇವ್ರದ್ದು ಹಾಡು ಹಾಕಿದ್ವಿ ಮನೆಯಲ್ಲಿ. ಅದಕ್ಕೆ ಸುಮ್ಮನೆ ಹಾಡೆಲ್ಲ ಬಂದರೆ ಕಾಪಿರೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವಾಗ ನೋಡಿ ಎಲ್ಲದಕ್ಕೂ ಬತ್ತಿ ಹಾಕ್ಕೊಂಡು ದೇವರು ಕೆಳಗಡೆ ಸ್ವಲ್ಪ ನನಗೇನೋ ಚೇಂಜ್ ಮಾಡಬೇಕು ಅಂತ ಅನ್ನಿಸ್ತು.
ಅದಕ್ಕೆ ರಾಘವೇಂದ್ರ ಸ್ವಾಮಿನ ಕೆಳಗಡೆ ಇಟ್ಬಿಟ್ಟು ಬೇರೆ ಬೇರೆ ದೇವರೆಲ್ಲ ಪ್ಲೇಟಲ್ಲಿ ಇಟ್ಟಿದ್ದೆ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ರಾಘವೇಂದ್ರ ಸ್ವಾಮಿನೂ ಪ್ಲೇಟಲ್ಲೇ ಇಟ್ಟೆ. ಇವಾಗ ಸ್ವಲ್ಪ ಚೆನ್ನಾಗಂತ ಅನ್ನಿಸ್ತು ನನಗೆ. ಇನ್ನು ಮಿಕ್ಕಿದ ಸಣ್ಣದೆರಡು ಮೇಲ್ಗಡೆ ಇಟ್ಟೆ. ಹಿಂಗೆ ಒಂದೊಂದೇ ಒಂದೊಂದೇ ಯಾವ ರೀತಿ ಮಾಡೋದು ಅಂತ ಯೋಚನೆ ಮಾಡಿ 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 ರೆಡಿ ಮಾಡಿಕೊಂಡೆ. ಕರೆಕ್ಟಾಗಿ ಇವತ್ತು ಟೈಮ್ ಇದ್ದಿದ್ದು 11 ಗಂಟೆ ಮತ್ತು 12:30 ಒಳಗಡೆ ಪೂಜೆ ಮಾಡೋಕ್ಕೆ ಒಳ್ಳೆ ಟೈಮ್ ಇತ್ತು. ಅಷ್ಟರೊಳಗಡೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಈ ಫಸ್ಟ್ ಟೈಮ್, ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ನಾನು ಹಬ್ಬದ ದಿವಸನೇ ರೆಡಿ ಮಾಡಿ ಪೂಜೆ ಮಾಡಿರೋದು. ಇಲ್ಲಾಂದರೆ ನಾನು ಯಾವಾಗಲೂ ಒಂದಿನ ಮುಂಚೆನೇ ಪೂರ್ತಿ ಎಲ್ಲ ರೆಡಿ ಮಾಡಿ ನಾನು ನೈಟ್ ಫುಲ್ಲು ಮಲ್ಕೊಳ್ಳೋದೇ ಇಲ್ಲ. ನೈಟೇ ಸ್ನಾನ ಮಾಡಿ ಫುಲ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಬೆಳಿಗ್ಗೆ 4:30 5:30 ಒಳಗಡೆನೆ ಪೂಜೆ ಆಗಿಬಿಡುತ್ತೆ. ಈ ವರ್ಷ ಹಬ್ಬದ ದಿವಸನೇ ಎದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಟೈಮು ಕೂಡ 11 ಗಂಟೆಯಿಂದ 12:30 ಒಳಗಡೆ ಮಾಡ್ಬೋದು ಅಂತ ಹೇಳಿ ಆ ಕ್ಯಾಲೆಂಡ್ರಲ್ಲಿ ಕೊಟ್ಟಿದ್ದರು, ಒಳ್ಳೆ ಟೈಮು. ಅದಕ್ಕೆ ಆ ಟೈಮಲ್ಲಿ ಅಷ್ಟೊತ್ತಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದು ನಾನು. ಎಷ್ಟು ಈಸಿಯಾಗಿ ಆಯಿತು ಗೊತ್ತಾ ಫ್ರೆಂಡ್ಸ್. ಯಾವಾಗಲೂ ವರ್ಷ ವರ್ಷವೂ ಒಂದಿನ ಫುಲ್ಲು ಟೆನ್ಷನ್ ಅಂದರೆ ಟೆನ್ಷನ್ನು, ಹೆಂಗೆ ಮಾಡ್ತೀನೋ, ಹೇಗೆ ಮಾಡ್ತೀನೋ, ಹೇಗೆ ಸೀರೆ ಉಡ್ಸೋದು, ಹೇಗೆ ರೆಡಿ ಮಾಡೋದು. ಅಯ್ಯೋ, ಸೀರೆ ಉಡ್ಸೋದಂತೂ ಎಷ್ಟು ಟೆನ್ಷನ್ ಅಂದರೆ ತಲೆ ಕೆಟ್ಟೋಗಿ. ಅದರಲ್ಲೂ ಹೋದ ವರ್ಷ ಅಂತೂ ನನಗೆ ಎಷ್ಟು ಸತಿ ಸೀರೆ ಉಡ್ಸಿದ್ರೂ ನೆರಿಗೆ ಸರಿಯಾಗಿ ಬರ್ತಾನೇ ಇಲ್ಲ. ನೆರಿಗೆ ಬಂದರೆ ಸೆರಗು ಬರ್ತಾಯಿಲ್ಲ. ಟೆನ್ಷನ್ ಆಗಿ ನನಗೆ ಅಳುನೇ ಬಂದ್ಬಿಡ್ತು ಹೋದ ವರ್ಷ. ಅಷ್ಟು 3-4 ಸತಿ ಉಡ್ಸಿ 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 ತಲೆ ಕೆಟ್ಟೋಗಿ ಯಾವುದು ಹಬ್ಬ ಮಾಡೋದೇ ಬೇಡ ಅಂತ ಟೆನ್ಷನ್ ಆಗಿ ಆಮೇಲೆ ಸಮಾಧಾನ ಮಾಡಿಕೊಂಡು ಆಮೇಲೆ ಸೀರೆ ಉಡಿಸಿದ್ದೆ ನಾನು. ಅಷ್ಟು ಟೆನ್ಷನ್ ಆಗಿಬಿಟ್ಟಿತ್ತು ಹೋದ ವರ್ಷ ನನಗೆ. ಆದರೆ ಅಷ್ಟು ಟೆನ್ಷನ್ ಆದ್ರೂ ಸಖತ್ತಾಗಿ ಮಾಡಿದ್ದೆ. ಈ ಸತಿ ಆ ಥರ ಒಂದು ಸ್ವಲ್ಪ ಕೂಡ ಟೆನ್ಷನ್ ಆಗಿಲ್ಲ. ಕಾಮಾಗಿ ಕೂಲಾಗಿ ನಾನು ಅದಕ್ಕೇ ಒಂದಿನ ಮುಂಚೆನೇ ಟೆನ್ಷನ್ ಮಾಡಿಕೊಂಡೆಲ್ಲ ಮಾಡೋದು ಬೇಡ, ಹಬ್ಬದ ದಿವಸನೇ ನೀಟಾಗಿ ಸಮಾಧಾನವಾಗಿ ಕೂಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಆಮೇಲೆ ಯಾವಾಗಲೂ ವರ್ಷ ವರ್ಷ ನಾನು ನೈಟ್ 2 ಗಂಟೆ 3 ಗಂಟೆ 4 ಗಂಟೆಗೆಲ್ಲ ರೆಡಿ ಮಾಡ್ತಾಯಿರ್ತೀನಿ. ಆವಾಗ ಮಕ್ಕಳೆಲ್ಲ ಮಲ್ಕೊಂಡಿರ್ತಾರೆ. ನಾನು ಹೇಗೆ ಮಾಡ್ತೀನಿ, ಯಾವ ರೀತಿ ದೇವ್ರಿಗೆ ರೆಡಿ ಮಾಡ್ತೀನಿ, ಸೀರೆ ಉಡಿಸ್ತೀನಿ, ಯಾವುದು ಕೂಡ ಮಕ್ಕಳು ಇಷ್ಟು ವರ್ಷ ನೋಡೇ ಇಲ್ಲ. ಅವರೇನಿದ್ರು ಮಲ್ಕೊಂಡಿರ್ತಾರೆ, ನಾನೆಲ್ಲ ಮಾಡ್ತಾಯಿರ್ತೀನಿ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಅವರು ಪೂಜೆ ಮಾಡೋವಾಗಲೇ ದೇವ್ರನ್ನ ನೋಡ್ತಾರೆ ಹೇಗೆ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಅದನ್ನು ಮಾಡೋವಾಗ ಇರೋ ಕಷ್ಟ ಇರ್ಬೋದು, ಆ ಒಂದು ಖುಷಿ ಇರ್ಬೋದು, ಅದನ್ನೆಲ್ಲ ಅವರು ನೋಡೇ ಇಲ್ಲ. ಅದಕ್ಕೆ ನಾನೇನು ಯೋಚನೆ ಮಾಡಿದೆ, ಈ ಸತಿ ನಾನು ಹಬ್ಬದ ದಿವಸನೇ ಬೆಳಿಗ್ಗೆನೇ ಎಲ್ಲರೂ ಎದ್ದು ಸ್ನಾನ ಮಾಡ್ಕೊಂಡ್ಮೇಲೆ ಮಾಡೋಕ್ಕೆ ರೆಡಿ ಮಾಡಿದ್ರೆ ಮಕ್ಕಳು ಕೂಡ ನೋಡ್ಕೊಳ್ತಾರೆ, ನಾನು ಯಾವ ರೀತಿ ಮಾಡ್ತೀನಿ, ಯಾವುದಾದ್ಮೇಲೆ ಯಾವ್ದು ಮಾಡ್ತೀನಿ, ಏನೇನು ಇಡ್ತೀನಿ, ಹೆಂಗೆ ಮಾಡ್ತೀನಿ, ಹೆಂಗೆ ಸೀರೆ ಉಡಿಸ್ತೀನಿ ಅಂತ ಮಕ್ಕಳು ಕೂಡ ನೋಡಿಕೊಂಡ್ರೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ ಯಾವ ರೀತಿ ಮಾಡೋದು ಅಂತ ಅವರು ಕೂಡ ಕಲ್ತ್ಕೊಳ್ತಾರೆ. ನಾವೆಲ್ಲ ನಮ್ಮಮ್ಮ ಮಾಡೋವಾಗ ನೋಡಿಕೊಂಡು ತಾನೇ ನಾವು ಕಲ್ತ್ಕೊಂಡಿರೋದು. ಅದೇ ಥರನೇ ನಾನು ಅವ್ರು ಮಲ್ಕೊಂಡಿದ್ದಾಗ ನೈಟ್ ನಾನೆಲ್ಲ ರೆಡಿ ಮಾಡಿ ಒಬ್ಬಳೇ ರೆಡಿ ಮಾಡ್ತಾಯಿರ್ತೀನಿ. ಎಲ್ಲ ರೆಡಿ ಮಾಡಾದಮೇಲೆ ಬೆಳಗ್ಗೆ ಎದ್ದು ಪೂಜೆ ಮಾಡೋವಾಗ ಮಾತ್ರ ನೋಡ್ತಾರೆ. ಆವಾಗ ಅವ್ರಿಗೇನು ಗೊತ್ತಿರುತ್ತೆ ನಾನು ಹೆಂಗೆ ರೆಡಿ ಮಾಡಿದೆ ಏನು ಯಾವುದು ಗೊತ್ತಿರೋದಿಲ್ಲ, ಅವರು ಏನು ಕಲಿಯೋಕ್ಕೂ ಆಗೋದಿಲ್ಲ. ಅದಕ್ಕೆ ಈ ವರ್ಷ ಮಕ್ಕಳು ಎದ್ದಿರೋವಾಗೇ ಬೆಳಿಗ್ಗೆನೇ ನಾನು ಮಾಡೋಣ, ಅವರು ಕೂಡ ನೋಡ್ಕೊಳ್ಳಿ, ನಾ ಎಲ್ಲದಕ್ಕೂ ಹೆಲ್ಪ್ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಬೆಳಿಗ್ಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವರು ಕೂಡ ಹೆಂಗೆ ಮಾಡೋದು ಅಂತ ಎಲ್ಲ ನೋಡಿಕೊಂಡ್ರು. ಈ ರೀತಿ ಮಾಡೋದ್ರಿಂದ ಅವರು ಕೂಡ ಕಲ್ತ್ಕೊಳ್ತಾರೆ. ಆಮೇಲೆ ನೆಕ್ಸ್ಟು ನನ್ನ ಮಗಳು ಕೂಡ ಕಲಿಬೇಕಲ್ವ, ಅದಕ್ಕೋಸ್ಕರ ಇಷ್ಟು ವರ್ಷದಿಂದನೂ ಅವ್ರಿಗೆ ಗೊತ್ತೇ ಇಲ್ಲ ನಾನು ಹೆಂಗೆ ಸೀರೆ ಉಡಿಸ್ತೀನಿ, ಹೆಂಗೆ ಕಾಲು ಕೈ ಇಡ್ತೀನಿ, ಹೆಂಗೆ ಮುಖವಾಡ ಇಡ್ತೀನಿ, ಯಾವ ರೀತಿ ಮಾಡ್ತೀನಿ ಅಂತ ಅವ್ರಿಗೇನೂ ಗೊತ್ತಿರಲಿಲ್ಲ. ಈ ವರ್ಷ ಫಸ್ಟ್ ಟೈಮು ಅವ್ರು ನೋಡ್ತಾ ಇರೋದು ನಾನು ಯಾವ ರೀತಿ ಮಾಡ್ತೀನಿ, ಮಾಡೋಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ ಅಂತ ಎಲ್ಲ ಅವ್ರಿಗೆ ಈ ವರ್ಷವೇ ಗೊತ್ತಾಗಿರೋದು. ಅದಕ್ಕೆ ಅವರು ಕೂಡ ನೋಡಿ ಅವರು ಎದ್ದಿರೋವಾಗಲೇ ಎಲ್ಲ ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ವರ್ಷ ಈ ರೀತಿ ಎಲ್ಲ ತಲೆನಲ್ಲೆಲ್ಲ ಇದನ್ನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ವರ್ಷ ವರ್ಷ ನಾನು ಒಬ್ಬಳೇ ಮಾಡ್ತೀನಿ, ಯಾರೂ ಎದ್ದಿರಲ್ಲ. ನೈಟು ನಾನು ಒಬ್ಬಳೇ ಇದನ್ನೆಲ್ಲ ಒಬ್ಬಳೇ, ಒಬ್ಬರು ಕೂಡ ನನಗೆ ಎಲ್ಪ್ಗೂ ಕೂಡ ಇರಲ್ಲ, ಎಲ್ಲ ಮಲ್ಕೊಂಡು ಬಿಟ್ಟಿರ್ತಾರೆ ಊಟ ಮಾಡಿ. ನಾನು ಒಬ್ಬಳೇ ಸ್ನಾನ ಮಾಡಿಕೊಂಡು ಬೆಳಕಾಗೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿ ಆಮೇಲೆ ಅವ್ರನ್ನ ಎಬ್ಬರಿಸಿ ಸ್ನಾನ ಮಾಡೋಕ್ಕೆ ಹೇಳಿ ಅವರು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡೋದು, ಇಷ್ಟೇ ಆಗ್ತಾಯಿತ್ತು. ಆದರೆ ಈ ವರ್ಷ ಬೆಳಿಗ್ಗೆನೇ ಮಾಡಿ ಅವ್ರ ಮುಂದೆನೇ ಎಲ್ಲ ಅವರು ಕೂಡ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮಾಡಿದೆ. ಇದೊಂದು ವರ್ಷ ಈ ರೀತಿ ಆಯಿತು. ಆದರೆ ತುಂಬ ಖುಷಿಯಾಗಿತ್ತು, ಯಾವುದೇ ಟೆನ್ಷನ್ ಇರಲಿಲ್ಲ. ಸೀರೆ ಉಡ್ಸೋಕ್ಕಿರ್ಬೋದು, ಅಲಂಕಾರ ಮಾಡೋಕ್ಕಿರ್ಬೋದು, ಯಾವ ಟೆನ್ಷನ್ನು ಇರಲಿಲ್ಲ. ಎಷ್ಟು ಖುಷಿಯಾಗಿ ಮಾಡಿದೆ ಅಂದರೆ ಮಕ್ಕಳು ಖುಷಿಯಾಗಿದ್ದರು, ನಾನು ಖುಷಿಯಾಗಿದ್ದೆ. ತುಂಬಾ ಚೆನ್ನಾಗಾಯಿತು ಈ ಸತಿ ಹಬ್ಬ. ಇವಾಗ ನೋಡಿ ಬಾಳೆಕಂದು ಇಡ್ತಾಯಿದ್ದೀನಿ. ನಾನು ಯಾವಾಗಲೂ ದೇವ್ರದ್ದೆಲ್ಲ ಅಲಂಕಾರ ಆದಮೇಲೆ ಬಾಳೆಕಂದು ಇಡ್ತೀನಿ ಲಾಸ್ಟಲ್ಲಿ. ಯಾಕೆ ಅಂದರೆ ಫಸ್ಟೇ ಇಟ್ಬಿಟ್ರೆ ನಾವು ದೇವ್ರಿಗೆ ಏನಾದರೂ ಮಾಡೋವಾಗ ನಮ್ಮದು ದೇವ್ರ ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ಇಕ್ಕಟ್ಟಂತ ಅನಿಸ್ಬಿಡುತ್ತೆ. ಅದಕ್ಕೆ ನಾನು ದೇವ್ರ ಫುಲ್ ಕೂರಿಸಿ ರೆಡಿ ಆದಮೇಲೆ ಬಾಳೆಕಂದೆಲ್ಲ ಹಾಕೋದು ನಾನು. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ.
ನೀವು ನನಗೆ ಕಮೆಂಟ್ ಮಾಡಿ ಹೇಳಿ, ಈ ಸತಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಚೆನ್ನಾಗಿ ಮಾಡಿದ್ದೀನ, ಚೆನ್ನಾಗಿ ಕೂರಿಸಿದ್ದೀನ ಅಂತ ಹೇಳ್ಬಿಟ್ಟು ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಾನು ಯಾವ ರೀತಿ ದೇವ್ರನ್ನ ಕೂರಿಸ್ದೆ, ಅಲಂಕಾರ ಮಾಡಿದೆ ಅನ್ನೋದನ್ನು ಮಾತ್ರ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ನೆಕ್ಸ್ಟು ಪೂಜೆ ಮಾಡೋದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಇವಾಗ ತಿಂಡಿ ತಿನಿಸು, ಹಣ್ಣು ಹಂಪಲು ಎಲ್ಲ ಇಟ್ಟಿದ್ದೀನಿ. ಈ ರೀತಿ ಫುಲ್ ರೆಡಿ ಮಾಡಿದ್ದೀನಿ. ಇನ್ನೇನಿದ್ರು ದೀಪ ಹಚ್ಚೋದೊಂದೇ ಬಾಕಿ ಇರೋದು, ಪೂಜೆ ಮಾಡೋದು. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ನೀವೆಲ್ಲ ಹಬ್ಬ ಹೇಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮತ್ತು ಲೇಟಾಗಿ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಯಾಕೆಂದರೆ ತುಂಬ ಕೆಲಸ ಇತ್ತು, ಅದಕ್ಕೆ ವಿಡಿಯೋ ಕೂಡ ಲೇಟ್ ಆಗ್ತೈತೆ. ನೋಡಿ, ನಮ್ಮ ಪುಟ್ಟ ಲಕ್ಷ್ಮಿನ ಇಲ್ಲಿಟ್ಟಿದ್ದೀನಿ. ನಾನು ಮಾಡಿರೋದು ಲಕ್ಷ್ಮಿ ಯಾವ ರೀತಿ ನಾನು ಕೂರಿಸಿದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇಷ್ಟ ಆದವರು ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಓಕೆನಾ ಫ್ರೆಂಡ್ಸ್? ಬಾಯ್. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.